Netravati ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣ ಅಸ್ಥಿಪಂಜರದ ಶೋಧ ಕಾರ್ಯ ಭಾಗ ಎರಡು ತಾತ್ಕಾಲಿಕ ಮುಂದೂಡಿಕೆ. ಬಂಗ್ಲೆಗುಡ್ಡೆ ಕಾಡಿನಲ್ಲಿ ನಡಿಬೇಕಾಗಿದ್ದಂಥ ಶೋಧ ಮುಂದೂಡಿದ ಎಸ್ಐಟಿ ಕೊನೆ ಕ್ಷಣದಲ್ಲಿ ಶೋಧ ಕಾರ್ಯಾಚರಣೆ ಮುಂದೂಡಿದ ಎಸ್ಐಟಿ. ಎಸ್ಐಟಿಯ ಮುಖ್ಯಸ್ಥ pranav mohanty ಸೂಚನೆ ಹಿನ್ನೆಲೆಯಲ್ಲಿ ಮುಂದೂಡಿಕೆ ಮಾಡಲಾಗಿದೆ. ನಿನ್ನೆಯೇ ಅರಣ್ಯ ಇಲಾಖೆ ತಜ್ಞ ವೈದ್ಯರನ್ನ ಸಂಪರ್ಕಿಸಿದ್ದ ಎಸ್ಐಟಿ ಎಸ್ಐಟಿ ಆಹ್ವಾನದ ಹಿನ್ನೆಲೆ ತಯಾರಿ ನಡೆಸಿದ್ದ ಅರಣ್ಯ ಇಲಾಖೆ ಸಿಬ್ಬಂದಿ. ಆದರೆ ಕೊನೆ ಕ್ಷಣದಲ್ಲಿ ಎಸ್ಐಟಿಯಿಂದ ಶೋಧ ಕಾರ್ಯ ಮುಂದೂಡಿಕೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಎಫ್ಎಸ್ಎಲ್ ತಂಡ ಭೇಟಿಗಿಲ್ಲ. ನೋಡಿ, ಕೊನೆ ಕ್ಷಣದಲ್ಲಿ ಕೆಲವೊಂದಷ್ಟು ಬದಲಾವಣೆಗಳಾಗಿರೋದು. ಇವತ್ತು ಸ್ಥಳ ಮಹಜರು ಮಾಡಲಾಗುತ್ತೆ, ಶೋಧ ಕಾರ್ಯವನ್ನು ನಡೆಸಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಕೊನೆ ಕ್ಷಣದಲ್ಲಿ ಬೇಡ ಅಂತ ನಿರ್ಧರಿಸಿದ್ದಾರಂತೆ. ಸೊ ಯಾವ ವಿಚಾರಕ್ಕೆ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿಲ್ಲ. ಎಸ್ ಐ ಟಿಯ ಒಂದೊಂದು ನಡೆಯೂ ಕೂಡ ರೋಚಕವಾಗಿರೋದು. ಯಾವ ಥರದ ಡಿಸಿಷನ್ಸನ್ನು ತೆಗೆದುಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಅನುಮಾನವು ಬರದಂತೆ ನಡ್ಕೊಳ್ತಾ ಇದ್ದಾರೆ. ಒಂದು ಚಿಕ್ಕ ಸುಳಿವು ಕೂಡ ಯಾರಿಗೂ ಸಿಗಬಾರ್ದು, ತಮ್ಮ ಮುಂದಿನ ಹೆಜ್ಜೆ ಏನಾಗಿರತ್ತೆ ಅನ್ನೋದ್ರ ಬಗ್ಗೆ ಎಸ್ ಐ ಟಿ ಬಹಳ ಎಚ್ಚರಿಕೆ ವಹಿಸಿದೆ. ನಿನ್ನೆ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಮೊಹಂತಿ ಅವರು ಸಭೆ ನಡೆಸಿದ್ರು, ಮ್ಯಾರಥಾನ್ ಸಭೆ. ಈ ಸಭೆಯಲ್ಲಿ ಮತ್ತೆ ಸತ್ಯಶೋಧನ ಮಾಡಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಅರಣ್ಯ ಇಲಾಖೆಗೆ ಸೇರಿದಂತೆ ಕೆಲವರಿಗೆ ಸೂಚನೆಯನ್ನು ಕೂಡ ನೀಡಲಾಗಿತ್ತು, ಇವತ್ತಿನಿಂದ ಕಾರ್ಯಾಚರಣೆ ಇರುತ್ತೆ ಅಂತ. ಬಟ್ ಇದೀಗ ಕೊನೆ ಮೂಮೆಂಟ್ನಲ್ಲಿ ಬದಲಾವಣೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ದಿಢೀರಂತ ಬದಲಾವಣೆಗೆ ಕಾರಣ ಏನು ಅನ್ನೋ ಪ್ರಶ್ನೆ ಸಹಜವಾಗಿ ಎಲ್ರಿಗೂ ಇದ್ದೇ ಇದೆ. ಇವತ್ತೇನಾದ್ರೂ ಒಂದು ವೇಳೆ ಕಾರ್ಯಾಚರಣೆ ಅನ್ನೋದಾಗಿದ್ರೆ ವಿಠಲ್ ಗೌಡನನ್ನ ಕರ್ಕೊಂಡು ಹೋಗ್ತಾ ಇದ್ರು ಕಾರ್ಯಾಚರಣೆಗೆ. ಆದ್ರೆ ಇವತ್ತು ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಾಗಿದ್ರೆ ಮತ್ತೆ ಯಾವಾಗ ಸ್ಥಳ ಮಹಾಜರನ್ನ ಮಾಡ್ತಾರೆ, ಈ ಪ್ರಕರಣದಲ್ಲಿ ಈ ವಿಚಾರ ಇನ್ನು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ, ಇದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇರೋದು. ಎಸ್ ಐ ಟಿಗೂ ಕೂಡ ಒತ್ತಡ ಅನ್ನೋದಿದೆ, ಆದಷ್ಟು ಬೇಗ ತನಿಖೆಯನ್ನು ಪೂರ್ಣಗೊಳಿಸಬೇಕು ಅನ್ನುವಂಥ ಒತ್ತಡ ಎಸ್ ಐ ಟಿಗೂ ಕೂಡ ಆಗಿದೆ. ಹೀಗಿರ್ಬೇಕಾದ್ರೆ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ, ಯಾಕಂದ್ರೆ ಯಾವುದೂ ಕೂಡ ಕಾಂಟ್ರವರ್ಸಿ ಅನ್ನೋದು ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ. ಶೋಧ ಕಾರ್ಯ ಭಾಗ ಟೂಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ ಈಗ. ಹಾಗಿದ್ರೆ ಶೋಧ ಯಾವಾಗ ನಡೆಸ್ತಾರೆ, ಪಾರ್ಟ್ ಟು ಯಾವಾಗ ಪ್ರಾರಂಭ ಆಗತ್ತೆ ಅನ್ನೋದು ಸದ್ಯ ಎಲ್ರಿಗೂ ಇರುವಂಥ ಪ್ರಶ್ನೆ ಆಗಿದೆ. ಯಾಕಂದರೆ ಆ ವ್ಯಕ್ತಿ ಹೇಳಿರುವಂಥ ಮಾತು ನೂರಾರು ಶವ ಅಂತ ಈ ಮಾಸ್ಕ್ ಮ್ಯಾನ್ಗೆ ಏನು ಹೇಳಿದ್ನೋ ಹಾಗೇನೆ ಈತನು ಕೂಡ ಅಲ್ಲೆಲ್ಲ ಮೂಳೆಗಳಿಗಿದೆ, ಅದನ್ನು ಎಸ್ ಐ ಟಿಗೆ ತೋರಿಸಿದ್ದೀನಿ, ಎಸ್ ಐ ಟಿನೂ ನೋಡಿದ್ದಾರೆ ಅಂತ ಹೇಳಿರೋದು. ಈಗ ಅದರ ತನಿಖೆ ಅನ್ನೋದು ಸೂಕ್ತ ರೀತಿಯಲ್ಲಿ ಆಗಬೇಕಲ್ವಾ? ಬಟ್ ಯಾವಾಗ ಅನ್ನೋದು, ಸ್ಥಳ ಮಹಜರು ಯಾವಾಗ ಮಾಡ್ತಾರೆ ಅನ್ನೋದು ಪ್ರಶ್ನೆ.